ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನೋ ಕಾಲ್ ಟಿಪ್ಸ್ ಕಲಿಬೇಕು ಅನ್ನೋರು ನಾಳೆ ಬ್ಯಾಚ್ ಜಾಯ್ನ್ ಕಲಿಬೋದು. ನಿನ್ನೆ ಹೆಲ್ತ್ ಅಪ್ಸೆಟ್ ಇತ್ತು ಕಂಪ್ಲೀಟಾಗಿ, ಸೊ ಹಾಗಾಗಿ ನಾನು ಟ್ರೇಡೇ ಮಾಡಿಲ್ಲ ನಿನ್ನೆ, ಕಂಪ್ಲೀಟ್ಲಿ ಸ್ಲೀಪಿ ಇದ್ದೆ, ಸೊ ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಸೊ ನಿನ್ನೆ ಏನು ಮಂದ ಅಂತ ಏನು ಮಾರ್ಕೆಟಲ್ಲಿ ಮೂವ್ಮೆಂಟ್ ಕೂಡ ಆಗಿಲ್ಲ ಬಿಡಿ. ಸೊ ಅದೇ ಥರ ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ, ಇವತ್ತು ಅದ್ರ ಪ್ರಕಾರ ಟ್ರೇಡ್ ಏನು ಮಾಡಿದ್ದೀನಿ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನಾನು ಪ್ರಾಫಿಟ್ ಆರ್ ಲಾಸ್ ನೋಡೋದಾದರೆ done for the day, no more trades. So just refresh it. Yes, okay. So it's finish, just close the day. Extra ಥಿಂಗ್ಸ್ನ ಬಗ್ಗೆ ಮಾತಾಡೋಣ ಮೊದಲು, ಅದನ್ನು ಕ್ಲೋಸ್ ಮಾಡಿಬಿಡೋಣ ಪೋರ್ಟಲ್ನ. ಸೊ ಇವತ್ತು ಆ್ಯಕ್ಚುಲಾಗಿ ಬಂದು ಏನಕ್ಕೆ ನಾನು ಟ್ರೇಡ್ನ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದ್ದೀನಿ ಅನ್ನೋದು ಸ್ಟೂಡೆಂಟ್ಸ್ಗೂ ಕೂಡ ಇಂಪಾರ್ಟೆಂಟ್ ಇಲ್ಲಿ, ಸೊ ನಿಮಗೂ ಕೂಡ ಇಂಪಾರ್ಟೆಂಟ್ ಇಲ್ಲಿ. ರೀಸನ್ ಕೂಡ ಇಷ್ಟೇ, ನಿನ್ನೆ ಮಾರ್ಕೆಟು ಒಂದು ಬಿಗ್ ಮೂವ್ ಮಾಡಿದೆ, ಓಕೆನಾ. ಸೊ 2 ದಿನದ ಮೂವ್ ಏನಿತ್ತು ಅದನ್ನು ಕಂಪ್ಲೀಟಾಗಿ ಮಾರ್ಕೆಟು ಕ್ಯಾಪ್ಚರ್ ಮಾಡಿದೆ. ಸೊ 2 ದಿನದ ಮೂವ್ ಆಗಿರೋದ್ರಿಂದ ಮಾರ್ಕೆಟ್ ಸೆಂಟ್ರಲ್ ಓಪನ್ ಆಗಿದೆ. ಸೆಂಟ್ರಲ್ ಓಪನ್ ಆಗಿದೆ ಅಂದರೆ there will be high chance sideways ಒಂದು ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಜಾಸ್ತಿ ಇತ್ತು. ಯಾವಾಗ ಮಾರ್ಕೆಟು ಕಂಟಿನ್ಯೂಸ್ ಆಗಿ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಆ್ಯಂಡ್ ಲೋನ ಬ್ರೇಕ್ ಡೌನ್ ಮಾಡ್ತು, ವೆಯ್ಟ್ ಮಾಡ್ತಿದ್ದೆ ರಿಟ್ರೇಸ್ಮೆಂಟ್ಗೆ, because market wide range ಇದೆ, let wait for a retracement. ಒಂದು ರಿಟ್ರೇಸ್ಮೆಂಟ್ ಕೊಡದಲ್ಲೇ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಬೇಡ ಅಂತ ಆ ರಿಟ್ರೇಸ್ಮೆಂಟ್ ಕೂಡ ಬಂತು ಮಾರ್ಕೆಟಲ್ಲಿ. ರಿಟ್ರೇಸ್ಮೆಂಟಲ್ಲಿ ನಾನು ಟ್ರೇಡ್ ತೊಗೊಂಡಿದ್ದೀನಿ. ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಂಡು I finished my day, ಓಕೆನಾ. ಸೊ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಂಡಿದ್ದಕ್ಕೆ ವೆರಿ ಈಸಿಯಾಗಿ ಡೇನ ಫಿನಿಶ್ ಮಾಡಲಿಕ್ಕೆ ನನಗೂ ಕೂಡ ಈಸಿ ಆಯಿತು. ಸೊ ಅದಕ್ಕೆ ಹೇಳ್ತಾ ಇರೋದು, ಮಾರ್ಕೆಟಲ್ಲಿ ಸ್ಮಾಲ್ ರೇಂಜು ಬಿಗ್ ರೇಂಜ್ಗಳನ್ನ ತಿಳ್ಕೊಂಡು ಫಿಬೊನಾಚಿ ವಿತ್ ಪ್ರೈಸ್ ಆ್ಯಕ್ಷನ್ ತಿಳ್ಕೊಂಡು ಕಲೀರಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಸೊ ಇದ್ಬಿಟ್ಟು ಲೈಕು ಎಕ್ಸ್ಟ್ರಾ ಥಿಂಗ್ಸ್ ಇನ್ನೇನು ಇಲ್ಲ ಮಾರ್ಕೆಟಲ್ಲಿ ಇವತ್ತು. ಸೊ ನನ್ನ ಹೆಲ್ತ್ ಸ್ಟಿಲ್ ಅಪ್ಸೆಟ್ ಇರೋದ್ರಿಂದ ನಾನು ಹೆಚ್ಚಿಗೆ ಹೊತ್ತು ಮಾತಾಡಲಿಕ್ಕೆ ಆಗೋದಿಲ್ಲ ನಿಮ್ಗಳ ಜೊತೆ. ಸೊ ಎಷ್ಟಾಗುತ್ತೆ ಅಷ್ಟನ್ನು ಗೈಡ್ ಮಾಡ್ತೀನಿ. ಸೊ ಇವತ್ತು ನೆಕ್ಸ್ಟ್ ಮಾರ್ಕೆಟ್ ಏನಾಗ್ಬೋದು, ಮಾರ್ಕೆಟಲ್ಲಿ ಆಲ್ರೆಡಿ ಒಂದು ಶಾರ್ಪ್ ಫಾಲ್ ಆಗಿದೆ. ಸೊ ಪುಲ್ ಬ್ಯಾಕಲ್ಲಿ ಅಗೇನ್ ರಿಜೆಕ್ಷನ್ ಬರುತ್ತೆ. ಪುಲ್ ಬ್ಯಾಕಲ್ಲಿ ನಿಮಗೆ ಈ ಲೆವೆಲಿಂದ ಕೂಡ ರಿಜೆಕ್ಷನ್ ಬರೋ ಚಾನ್ಸಸ್ ಇದೆ, ಈ ಲೆವೆಲ್ ಕೂಡ ಇಂದಲೂ ರಿಜೆಕ್ಷನ್ ಬರೋ ಚಾನ್ಸಸ್ ಇದೆ. 2 ರಿಜೆಕ್ಷನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ. ಸೊ 2 ರಿಜೆಕ್ಷನ್ಸ್ ಏನಾದ್ರು ಬಂತು ಅಂದರೆ ನೀವು ಮತ್ತೆ ಟ್ರೇಡ್ ಮಾಡಲಿಕ್ಕೆ ಹೋಗಬೇಡಿ, ಮಾರ್ಕೆಟ್ನ ಜಸ್ಟ್ ಅಲ್ಲಿಗೆ ಎಂಡ್ ಮಾಡಿ ಕ್ಲೋಸ್ ಮಾಡಲಿಕ್ಕೆ ನೋಡಿ. Because ಮಾರ್ಕೆಟಲ್ಲಿ 2 ಲೆವೆಲ್ಸು ಇಂಪಾರ್ಟೆಂಟು. ಆ 2 ಲೆವೆಲ್ನ ರಿಜೆಕ್ಟ್ ಮಾಡ್ತು ಅಂದರೆ ಮಾರ್ಕೆಟಲ್ಲಿ then ನಿಮಗೆ ಇನ್ನೆಲ್ಲೂ ಎಲ್ಲೂ ಟ್ರೇಡ್ ಮಾಡಲಿಕ್ಕೆ ಪ್ಲೇಸ್ ಇರೋದಿಲ್ಲ, ಓಕೆನಾ. ಸೊ ಅದು ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿರಬೇಕು. 2 ಲೆವೆಲ್ ರಿಜೆಕ್ಟ್ ಆಯಿತು ಅಂದರೆ just finish the close the day. So ಈ ನನಗೆ ಗೊತ್ತಿರೋಂಗೆ 2 ಲೆವೆಲಿಂದ ರಿಜೆಕ್ಷನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಅದಕ್ಕೋಸ್ಕರ let what have Bank Nifty doing, because Bank Nifty ನೋಡೇ ಇಲ್ಲ ನಾನು ಬೆಳಗ್ಗೆಯಿಂದ. Bank Nifty some fast recovery ಆಗ್ತಿದೆ ಕಂಪೇರ್ ಟು ನಿಫ್ಟಿ. ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಫಾಸ್ಟ್ ರಿಕವರಿನ ನಾವು ನೋಡ್ಬೋದು, ಗೊತ್ತಾಗ್ತಿದೆ ಇಲ್ಲಿ ಇಮಿಡಿಯೇಟಾಗಿ. Because bank Nifty ಹೈನ ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಬಂದು ಕ್ಲೋಸಿಂಗ್ ಪ್ರೈಸಿಂದ ಒಂದು ಸಲ ಸಪೋರ್ಟ್ ತೊಗೊಂಡಿದೆ, ಅದಕ್ಕಿಂತ ಕೆಳಗಡೆ ಬಂದು ಮತ್ತೆ ಡೀಪ್ ಸಪೋರ್ಟ್ ತೊಗೊಂಡು ಮೇಲೆ ಹೋಗೋಕೆ ನೋಡ್ತಾ ಇದೆ. ಎಸ್, ಡೀಪ್ ಸಪೋರ್ಟ್ ತೊಗೊಂಡು ಮೇಲೆ ಹೋಗೋ ಚಾನ್ಸಸ್ ಕೂಡ ಜಾಸ್ತಿ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ compare to a Nifty. Bank Nifty some like bullish ನೇಚರ್ಸ್ನ ಜಾಸ್ತಿ ತೋರಿಸ್ತಾ ಇದೆ, ಓಕೆನಾ. ಓಕೆ, ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Thank you all. So ನಾಳೆ ವೆಬಿನಾರ್ ಜಾಯ್ನ್ ಆಗ್ತೀನಿ ಅನ್ನೋರು ಮೆಸೇಜ್ ಮಾಡ್ಬೋದು. ಇವತ್ತು ಜಾಸ್ತಿ ಮಾತಾಡಲಿಕ್ಕಾಗಲ್ಲ, ಸಾರಿ ಎವ್ರಿ ಒನ್.